ಓನ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲಾ ಪಂಚಾಯತಿನ ನಾವು ಗೆಲ್ಲಿಲ್ಲ. ಆಗ ವೀರಪ್ಪ ಮೊಯ್ಲಿಗೆ ಹೇಳಿ, ನೀನು ನಾನು ಬೆಂಬಲ ಕೊಡ್ತೀನಿ, ನಿನ್ನ ಅಧ್ಯಕ್ಷರು ಮಾಡ್ಕೋ, ನಮಗೆ ಉಪಾಧ್ಯಕ್ಷರು ಕೊಡು ಅಂತ ಹೇಳಿ ತೀರ್ಮಾನ ಮಾಡಿದೆ. ಈಗ ನಾನು ಯಾರ ಜೊತೆ ಇದ್ದೇನೆ? ಅವತ್ತು BJP ಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿಯ ಸ್ಥಾನವನ್ನ ಕೊಡಬಾರ್ದು ಅನ್ನುವ ದೇವೇಗೌಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆ ಇದ್ದೇನೆ. ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕೆ ನನಗೆ ದೇವೇಗೌಡರಿಗೆ ವಯಸ್ಸಾಗೋಯ್ತು, ಸ್ವಲ್ಪ ಬುದ್ಧಿ ಭ್ರಮಣೆ ಆಗಿದೆಯಾ, ಏನಾಯ್ತು ಇವ್ರಿಗೆ? ಇಲ್ಲಿ ಈ ಹೆಣ್ಣು ಮಗಳು ನಾನು BJP ಜೊತೆ ಹೋಗೋ ಸರಿ ಇಲ್ಲ. ಇಲ್ಲಮ್ಮ, ಗೊತ್ತು ನನಗೆ, ಆದ್ರೆ ಬಂದು ಕೂತಿದ್ದೀರಿ ಯಾಕೆ? ಇನ್ನು ಮನಸ್ಸು ಈ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಆ ಹೆಣ್ಣು ಮಗಳು ನಾನು ತುಂಬಾ ಕೆಲಸ ಮಾಡಿದ್ದೆವು, ವಿರೋಧ ಪಕ್ಷದ ನಾಯಕನಾಗಿ. ಮನಸ್ಸು ಪಕ್ಷ ಬಿಡ್ಲಿಕ್ಕೆ ಒಪ್ಪೋದಿಲ್ಲ ಅಲ್ಲ.